Darshan ಜೈಲಿನಲ್ಲಿದ್ರೂ ಕಡಿಮೆಯಾಗದ ಫ್ಯಾನ್ಸ್ ಕ್ರೇಜ್. Darshan ಖೈದಿ ನಂಬರ್ನಲ್ಲಿಯೇ ಬಂತು ಮೊಬೈಲ್ ಕವರ್. ಖೈದಿ ನಂಬರ್ 6106 ನಂಬರ್ ಮೊಬೈಲ್ ಕವರ್ ಮಾಡಿಕೊಂಡಿದ್ದಾರೆ ಫ್ಯಾನ್ಸ್. ಖೈದಿ ನಂಬರ್ 6106 ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತೆ ಟ್ರೆಂಡ್ ಆಗಿದೆ. ಬೈಕ್, ಆಟೋಗಳ ಹಿಂದೆ ಕೂಡ ಇದೆ ಖೈದಿ ನಂಬರ್ ಸ್ಟಿಕ್ಕರ್. ಕೈಗೆ ಬೇಡಿ ಹಾಕಿಸಿರುವ ಸ್ಟಿಕ್ಕರ್ ಜೊತೆಗೆ ಖೈದಿ ನಂಬರ್ ಹಾಕಿಸಿ ಟ್ರೆಂಡಿಂಗ್ ಮಾಡಿದ್ದಾರೆ. ತಮ್ಮ ವಾಹನಗಳಿಗೆ ಈ ರೀತಿಯ ಸ್ಟಿಕ್ಕರ್ ಹಾಕಿಸಿರೋ ನೂರಾರು ಜನ ಫ್ಯಾನ್ಸ್ಗಳು. ಈಗ ಖೈದಿ ನಂಬರ್ 6106 ಸ್ಟಿಕ್ಕರ್ಗಳಿಗೆ ಫುಲ್ ಡಿಮ್ಯಾಂಡ್ ಇದೆಯಂತೆ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಸೃಷ್ಟಿ ಮಾಡಿದೆ darshan ಫ್ಯಾನ್ಸ್ ಅವರ ಈ ಒಂದು ಕ್ರೇಜ್. ಗಮನಿಸ್ತಾ ಇದ್ವಿ, darshan ಜೈಲಿನಲ್ಲಿದ್ದಾರೆ ರೇಣುಕಾಸ್ವಾಮಿಯ ಹತ್ಯೆ ಪ್ರಕರಣದಲ್ಲಿ. ಇದರ ನಡುವೆ ಫ್ಯಾನ್ಸ್ ಕ್ರೇಜ್ ಮಾತ್ರ ಕಡಿಮೆ ಆಗ್ತಾ ಇಲ್ಲ. Darshan ಖೈದಿ ನಂಬರ್ನಲ್ಲಿಯೇ ಮೊಬೈಲ್ ಕವರ್ ಬಂದಿದೆ. ಜೊತೆಗೆ ಬೇರೆ ಬೇರೆ ವಾಹನಗಳು, ಈ ಬೈಕ್ ಆಗಿರ್ಬೋದು, ಕಾರ್ಗಳ ಮೇಲೆ ಆ ಒಂದು ಖೈದಿ ನಂಬರ್ ಅನ್ನ ಸ್ಟಿಕ್ಕರ್ ಅನ್ನ ಹಾಕಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಖೈದಿ ನಂಬರ್ 6106 ನಂಬರ್ ಮೊಬೈಲ್ ಕವರ್ ಮಾಡ್ಕೊಂಡಿದ್ದಾರೆ ಈಗ ಒಬ್ಬ ಫ್ಯಾನ್. ಖೈದಿ ನಂಬರ್ 6106 ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಕ್ರಿಯೇಟ್ ಮಾಡಿದೆ. ಬೈಕ್, ಆಟೋಗಳ ಹಿಂದೆ ಕೂಡ ಇದೇ ಖೈದಿ ನಂಬರ್ ಸ್ಟಿಕ್ಕರ್ ಅಂಟಿಸ್ಕೊಂಡು ಓಡಾಡ್ತಾ ಇದ್ದಾರೆ ಈಗ ಫ್ಯಾನ್ಸ್.